ಮಾತೇ ಇಲ್ಲ. ಒಂದೊಂದು ಸೀನ್ ಬೆಂಕಿ.
ಫಸ್ಟ್ ಹಾಫ್ ಅಂತೂ ಬೆಂಕಿ ಸೂಪರ್ ಆಗೈತೆ. ಸೆಕೆಂಡ್ ಹಾಫ್ ಗೆ ಕಾಯ್ತಾ ಇದೀವಿ. ಬಾಸ್ ಬೆಂಕಿ, ಜೈ D boss.
Boss acting ಮಾತ್ರ ಸೂಪರ್.
ಸೂಪರ್ ಆಗಿದೆ. First half super.
Super super.
Super ಆಗಿದೆ.
ನೋಡ್ರಿ, ಇದೆಲ್ಲ.
ಸೂಪರ್ ಆಗಿದೆ ಫಿಲಮ್, ಸೂಪರ್ ಮೂವಿ. ಒಳ್ಳೆ ಇಂಟರ್ವಲ್ ಕರೆಕ್ಟ್ ಆಗಿ ಒಳ್ಳೆ ಪಾಯಿಂಟ್ ಅಲ್ಲಿ ನಿಲ್ಸಿದ್ದಾರೆ ಮೂವಿ ಸೂಪರ್. ನೆಕ್ಸ್ಟ್ ಹಾಫ್ ನೋಡ್ಬೇಕು. ಫಸ್ಟ್ ಹಾಫ್ ಅಂತೂ ultimate movie, super movie. Boss swag ಅಂತೂ ಅದ್ರ ಕೇಳಂಗೆ ಇಲ್ಲ. ಆ ಸ್ವ್ಯಾಗು, ಆ ವಾಕಿಂಗ್ ಸ್ಟೈಲು, ಆ ಸ್ಟೈಲು, ಅವ್ರು ನಡ್ಕೊಂಡ್ ಬರೋ ರೀತಿ ಆಗಿರ್ಬೋದು. ಸೂಪ್ ಎಂಟ್ರಿ ಸೂಪರ್. ಇದ್ರೆ ನೆಮ್ಮದಿ ಆಗಿರ್ಬೇಕು ಸಾಂಗ್ ಇಂದ ಸ್ಟಾರ್ಟ್ ಆಗುತ್ತೆ.
ಬೆಂಕಿ ಅಣ್ಣವ್ರ ಬೆಂಕಿ, ಸೂಪರ್ ಮೂವಿ, ಸೂಪರ್ ಸೂಪರ್ ಆಗಿದೆ. ಪ್ರಾಣ ಕೊಡಕ್ಕೂ ರೆಡಿ ಆಗಿದ್ದೀವಿ. ಅವ್ರ ಕಂಡ್ರೆ ಹಂಗೆ ಅವಾಗಿಂದಾನು ಅಭಿಮಾನಿ ನಾವು, ಚಿಕ್ಕ ವಯಸ್ಸಿಂದ. ನಾವು ಸುಮ್ನಳ್ಳಿಯಿಂದ ಬಂದಿದ್ದೀವಿ. ಅವ್ರು ನೋಡಕ್ಕೆ ಬೆಳಗ್ಗೆಯಿಂದ ನಾಲ್ಕು ಗಂಟೆಗೆ ಬಂದ್ವಿ. ಸೂಪರ್ ಆಗಿದೆ, ಸೂಪರ್.
ಜೈ D boss, super film.
Interval ಇನ್ನು ಇವಾಗ ಕ್ಲೈಮ್ಯಾಕ್ಸ್ ಸಕ್ಕತ್ತಾಗಿ ಬರುತ್ತೆ ಮೇಡಮ್ ಮಾತ್ರ.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್ ಇದೆ, ಸಸ್ಪೆನ್ಸ್ ಆಗಿ ಸಖತ್ತಾಗಿದೆ. ಸಾಂಗ್ ಸಾಂಗು ಸಖತ್ತಾಗಿದೆ. ಆ ಸ್ಕ್ರೀನ್ ಪ್ಲೇ ಅಂತೂ next level. Cinema quality super ಆಗಿದೆ. ಒಂದ್ ಸೀನ್ಗೂ ಇನ್ನೊಂದ್ ಸೀನ್ಗೂ ಸಸ್ಪೆನ್ಸ್ ಜಾಸ್ತಿ ಇಟ್ಟಿದ್ದಾರೆ. Wait and watch.
Dialogue, comedy ಮಾತ್ರ ಅವ್ರ ಆಕ್ಷನ್ ಸೂಪರ್ ಆಗಿದೆ ಮಾತ್ರ movie.
We'll all see a vintage Darshan, Datta style Darshan.
Super ಆಗಿದೆ ಮೂವಿ. ಬಾಸ್ ಮೂವಿನ ಬಂದ್ ನೋಡಿ. ಫಸ್ಟ್ ಡೇ ಫಸ್ಟ್ ಶೋ ಬಂದಿದೀವಿ. ಫ್ಯಾನ್ಸ್ ಎಲ್ಲ ಫುಲ್ ಖುಷಿ ಆಗ್ಬಿಟ್ಟವ್ರೆ. ನಮ್ ಬಾಸು ಫುಲ್ ಖುಷಿ ಆಗಿರ್ಬೇಕು, ನೋವೆಲ್ಲ ಪಡಬಾರ್ದು. ನಿಮ್ಮ ಅಭಿಮಾನಿಗಳು ನಿಮ್ ನಿಮ್ ಜೊತೆ ಸದಾ ಇರ್ತಾರೆ. ನಿಮ್ ಉಸಿರಿರೋವರೆಗೂ ನಾವು ನಿಮ್ ಹಿಂದೆ ಇರ್ತೀವಿ.
ನಮ್ ಬಾಸ್ ಒಳಗಿದ್ರು ಹುಲಿನೇ, ಆಚೆ ಇದ್ರು ಹುಲಿನೇ. ಇಂಟರ್ವಲ್ಗೆ ಫಿಲಂ ಕಡಕು. ಇಂಟರ್ವಲ್ ಆದ್ಮೇಲೆ ಮಾತಾಡ್ತೀವಿ, ಇವಾಗ ಮಾತಾಡಲ್ಲ. ಫಿಲಂ ಆದ್ಮೇಲೆ.
ತಮಿಳ್ನಾಡಲ್ಲಿ ವಿಜಯ್ ಯಾವ ತರ, ಕರ್ನಾಟಕದಲ್ಲೂ ಚಾಲೆಂಜಿಂಗ್ ದರ್ಶನ್ ಬರ್ಲೇಬೇಕು. ಜೈಲಿಂದ ಆಚೆ ಬಂತಣ ಅವರ ರಾಜಕಾರಣಿಗೆ ಎಂಟ್ರಿ ಕೊಡ್ಲೇಬೇಕು. ಚಾಲೆಂಜ್ ದರ್ಶನ್ಗೆ.
ಗುರು, ಏನ್ ಟ್ರೆಂಡ್ ಆಗೈತಂದ್ರೆ ಸೂಪರ್ ಆಗೈತೆ. ಜೈ ಡಿ ಬಾಸ್.
ದರ್ಶನ್ ಯಾವುದೇ ಕಾರಣಕ್ಕೂ ಸಿನಿಮಾಗೆ ಬೇಡ, ರಾಜಕಾರಣಕ್ಕೆ ಬೇಕೇ ಬೇಕು, ರಾಜಕೀಯಕ್ಕೆ ಬರ್ಲೇಬೇಕು.
ಜೈ ಡಿ ಬಾಸ್. ಜೈ D boss.
ಮೇಡಮ್, ಫಿಲಂ ಮಾತ್ರ ಅಲ್ಟಿಮೇಟ್ ಇದೆ. ಎರಡು ಸಾಂಗ್ ಆಗಿದೆ. ಅದರಲ್ಲಿ ಒಂದು ಬ್ಯೂಟಿಫುಲ್ ಸಾಂಗ್ ಅಂತೂ ಅದು ತೋರಿಸಿರಲಿಲ್ಲ ಮೂವಿಲಿ. ಇದ್ರಲ್ಲಿ ಮಾತ್ರ ಅಲ್ಟಿಮೇಟ್ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಬಾಸ್ ಮತ್ತೆ ಬೇರೆ ಲೆವೆಲ್ ತಗೊಂಡು ಹೋಗ್ತಾ ಇದ್ದಾರೆ ಮೂವಿನ. ಎಂಟರ್ಟೈನ್ಮೆಂಟ್ ಮತ್ತೆ ಬ್ರೇಕ್ ಕೊಡ್ತಿರೋದು ಮಾತ್ರ. ಇಂಟರ್ವಲ್ ಬ್ರೇಕಿಂಗ್ ಗೆ ಡೆವಿಲ್ ಎಂಟ್ರಿ ಕೊಡ್ತಾ ಇದ್ದಾರೆ. ಅಲ್ಟಿಮೇಟ್ ಇದೆ. ಒಳ್ಳೆ ಟ್ವಿಸ್ಟ್ ಇಟ್ಟಿದ್ದಾರೆ ಮೂವಿಲಿ ಮಾತ್ರ ಸೆಕೆಂಡ್ ಹಾಫ್ ಅಲ್ಲಿ. ಆದ್ರೆ ನೋಡ್ಬೇಕು ಅಂತ ಅದು ಫಸ್ಟ್ ಹಾಫ್ ಅಲ್ಲಿ ಫಿಲಂ ಬಂದೇ ನೋಡ್ಬೇಕಾಗುತ್ತೆ. ಬಾಸು ಬೇರೆ ಲೆವೆಲ್ಗೆ ತಗೊಂಡು ಹೋಗ್ತಾ ಇದಾರೆ ಆ ಮೂವಿನ. ಅದು ಸಿ ಎಂ ಆಗ್ಬೇಕು, ಏನೋ ಆಗ್ಬೇಕು ಅಂತ ಹೇಳ್ತಾ ಇದಾರೆ. ಅದು ರಿಯಲ್ ರೂಪದಲ್ಲಿ ನೆಕ್ಸ್ಟ್ ಬಾಸು ಆ ಲೆವೆಲ್ ತಗೊಂಡು ಹೋಗ್ಬೇಕಂತ ರೆಡಿ ಆಗ್ತಾ ಇದಾರೆ. ನೆಕ್ಸ್ಟ್ ಬಂದ್ ಮೂವಿ ನೋಡಿ. ಜೈ ಡಿ ಬಾಸ್.
ಆಮೇಲೆ ಮೇಡಮ್, ಫಸ್ಟ್ ಹಾಫ್ ಅಲ್ಲೇ ಒಂದು ಟ್ವಿಸ್ಟ್ ಇದೆ.
ಸೂಪರ್, ಜೈ ಡಿ ಬಾಸ್.
There is a double trouble. Everybody should see in theatres.
Madam, boss ಹೊಸ ಹೊಸ ಕಲಾವಿದರಿಗೆ ಅವಕಾಶ ಕೊಡ್ತಿರೋದು. ಎಲ್ಲ ನ್ಯೂ ಆಕ್ಟರ್ಸೇ, ಎಲ್ಲರಿಗೂ ಅವಕಾಶ ಕೊಡ್ತಾರೆ. ನಮ್ ಬಾಸ್ ಮೂವಿ ಚೆನ್ನಾಗೈತೆ, ಬಂದ್ ನೋಡಿ ಅಷ್ಟೇ.
ನಮ್ ಬಾಸ್ಗೆ ಕುಂಬಿ ಅಣ್ಣ ಕಾಟೇರ ಮಾಡಿದ್ರು, ಸಕ್ಕದಾಗಿತ್ತು. ಇವಾಗ ನಮ್ಮ ಪ್ರಕಾಶ್ ಅಣ್ಣವರು ಇನ್ನ ಚೆನ್ನಾಗ್ ಮಾಡಿದ್ದಾರೆ. ಮೂವಿ ಸೂಪರ್ ಆಗಿದೆ.